Hi friends, welcome back to Preethiashu YouTube channel. ನಮ್ಮ ಮನೆಗೆ ಇವತ್ತು ಒಂದು ಮಿಸ್ಸಾಗಿ ಪಾರಿವಾಳ ಬಂದಿದೆ ನೋಡಿ, ಯಾವ ರೀತಿ ಇದೆ ಅದು. ಈ ಪಾರಿವಾಳ ಶಿವಾಜಿನಗರಿಂದ ಇಲ್ಲಿ ಬಂದಿದೆ. ಪಾಪ ಇದಕ್ಕೆ ಏನಾಗಿದೆ ಅಂತ ಗೊತ್ತಿಲ್ಲ, ಇಲ್ಲೇ ಇದೆ. ಬಟ್ ಇವರು ಇಲ್ಲೊಂದು ನಂಬರ್ ಹಾಕಿದ್ದಾರೆ ಅವ್ರದ್ದು ಕಾಲಲ್ಲಿ. ಯಾವ ಸೈಡ್ ಹಾಕಿದ್ದಾರೆ? ಇಲ್ಲಿ ಫೋನ್ ನಂಬರ್ ಹಾಕಿದ್ದಾರೆ. ನಾವು ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ದು, ಅವರು ಕೂಡ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಪಾಪ ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ, ಎಷ್ಟು ಚೆನ್ನಾಗಿ ಏನೂ ಮಾಡಲ್ಲ ಇದು, ಏನು ಹಿಂಗೆ ಕುಕ್ಕೋದು ಏನೂ ಮಾಡಲ್ಲ. ನಾವು ತುಂಬ ಚೆನ್ನಾಗಿ ಅದು ಬಂದಿದ ತಕ್ಷಣ ರಾಗಿ ಎಲ್ಲ ಹಾಕಿದ್ದು, ಬಟ್ ಇದೇನು ತಿನ್ನಲಿಲ್ಲ ಫಸ್ಟು. ಆಮೇಲೆ ಈಗ ತಿಂತಾ ಇದೆ, ಈಗ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿದೆ. ಬಂದಾಗ ಗುಬ್ರುಕೊಂಡು ಗುಬ್ರುಕೊಂಡು ಕುತ್ಕೊತಾ ಇತ್ತು, ಈಗ ಪರವಾಗಿಲ್ಲ, ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ. ಅವರಿಗೂ ಕಾಲ್ ಮಾಡಿ ಹೇಳಿದ್ದೀವಿ, ಶಿವಾಜಿನಗರಿಂದ ಇಲ್ಲಿ ಬಂದಿದೆ. ಅವ್ನು ಎಷ್ಟು ಖುಷಿ ಪಡ್ತಾನೆ ಅದನ್ನೇ, ಅವನಿಗೆ ಭಯನೇ ಇಲ್ಲ ಈ ಪಾರಿವಾಳ ಅಂದರೆ. ನೋಡಿ ನೋಡಿ, ಅಯ್ಯೋ ಗುಂಡ ಕಚ್ಚುತ್ತೆ ಮಗ್ನೆ, ಅಯ್ಯೋ
ಅಯ್ಯೋ ಓ ಅದು ಗೊತ್ತದು, ಎಲ್ಲೂ ಇದ್ ಮಾಡಲ್ಲ ಅಂತ. ಅಯ್ಯೋ ಅಯ್ಯೋ
ಏನು?
ಅಯ್ಯೋ ಎಷ್ಟು ಕ್ಯೂಟಾಗಿದೆ.
ಚೆನ್ನಾಗೈತೆ.
ಸಾಕು.
ಈ ಪಾರಿವಾಳನ ಯುಕ್ತಿ ತುಂಬ ಇಷ್ಟಪಡ್ತಾಯಿದ್ಲು. ಸ್ಕೂಲಿಗೆ ಟೈಮ್ ಆಯಿತು ಅಂತ ಅವಳಿಗೆ ಆಟ ಆಡ್ಸೋಕ್ಕಾಗಿಲ್ಲ. ಮಮ್ಮಿ ಮನೇಲೇ ಇಟ್ಕೋ, ಇದು ಯಾರಿಗೂ ಕೊಡಬೇಡ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ. ಬಟ್ ಬೇಡ ಪಾಪ, ಅವರು ಶಿವಾಜಿನಗರದಿಂದ ಇಲ್ಲಿ ಬರ್ತಾ ಇದ್ದಾರೆ ಆ ಪಾರಿವಾಳ ತಗೊಂಡೋಗಕ್ಕೆ. ಇದಕ್ಕೂ ಪಾಪ ಯಾಕೋ ಆರಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಇದನ್ನು ರಿಟರ್ನ್ ನಾವು ಪಾಪ ಅವ್ರಿಗೆ ಅವ್ರ ಮನೆಗೆ ಅವರು ಸೇರಿಸ್ತಾ ಇದ್ದೀವಿ. ಫೈನಲಾಗಿ ಅವರು ಕೂಡ ಬಂದರು ತೊಗೊಂಡೋಗೋಕ್ಕೆ. ಪಾಪ ಅವ್ರು ತುಂಬ ಮಿಸ್ ಮಾಡ್ಕೊತಾ ಇದ್ರು ಅನಿಸುತ್ತೆ ಈ ಪಾರಿವಾಳನ. ಪಾಪ ಬಂದವರೇ ಅದು ತುಂಬ ಅವರು ಕೃತಜ್ಞತೆ ಹೇಳ್ತಾಯಿದ್ರು, ತುಂಬ ತುಂಬ thanks, ಬೇರೆ ರಾಯರು ಇಟ್ಕೊಳೋರು ಕೊಟ್ರಿ, ತುಂಬ thanks ಅಂತ.